ಶಿಕ್ಷಕರಾಗುವವರಿಗೆ ಗುಡ್ ನ್ಯೂಸ್ ಇದೆ. 20,000 ಶಿಕ್ಷಕರ ನೇಮಕಾತಿ ಬಗ್ಗೆ ಮಾಹಿತಿ ಇದೆ. ಜೊತೆಗೆ ಅನುದಾನ ರಹಿತ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರ ಹಾಗೂ ಉಪನ್ಯಾಸಕರ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅದ್ರ ಬಗ್ಗೆ ಕೂಡ ನೋಡೋಣ. ಸೊ ವಿಡಿಯೋನ ಕಂಪ್ಲೀಟ್ ನೋಡಿ. ಶಿಕ್ಷಕರಾಗುವವರಿಗೆ ಗುಡ್ ನ್ಯೂಸ್ ಇದೆ. 20,000 ಶಿಕ್ಷಕರ ನೇಮಕಾತಿ ಅನುದಾನ ರಹಿತ ಖಾಸಗಿ. ಮೊದಲನೇದಾಗಿ ಇಲ್ಲೊಂದು ಆದೇಶ ಇದೆ, ನೋಡೋಣ. 2025-26ನೇ ಸಾಲಿಗೆ 50 ಹೊಸ ಮೌಲಾನಾ ಆಜಾದ್ ಮಾದರಿ ಶಾಲೆಗಳನ್ನು ಪ್ರಾರಂಭಿಸಲು ಸರ್ಕಾರದ ಮಂಜೂರಾತಿ ನೀಡುವ ಬಗ್ಗೆ ಅಂತಿದೆ. ಸೊ ಹೊಸದಾಗಿ ಪ್ರಾರಂಭ ಮಾಡಿದರೆ ನಮಗೇನು ಲಾಭ ಅಂತ ಕೇಳ್ತೀರಾ? ಇಲ್ಲಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ತಾರಂತೆ. ಎಲ್ಲೆಲ್ಲಿ ಹೊಸದಾಗಿ ಅನುಮತಿ ಕೊಡ್ತಾ ಇದ್ದಾರೆ ಅದರ ಚಾರ್ಟ್ ಇದೆ, ತೋರಿಸ್ತೀನಿ ನೋಡಿ. ಸೊ ಟೋಟಲು ಅವ್ರೇನು ಹೇಳಿದ್ದಾರೆ ಅಂತಂದರೆ 100 ಹೊಸ ಮೌಲಾನಾ ಆಜಾದ್ ಮಾದರಿ ಶಾಲೆಗಳನ್ನು ತೆರೆಯುವುದು ಅಂತ. ಎಲ್ಲೆಲ್ಲಿ ಅಂತ ನಾನು ತೋರಿಸ್ತಾ ಹೋಗ್ತೀನಿ, ಜಸ್ಟ್ ವೇಟ್ ಆ್ಯಂಡ್ ವಾಚ್. ಜೊತೆಗೆ ಅಲ್ಲಿ ಹೇಳ್ತಾರೆ ಅವರು ನೋಡ್ರಿ, ಸದರಿ ಹುದ್ದೆ, ಈ ಪಾಯಿಂಟ್ ಭಾಳ ಇಂಪಾರ್ಟೆಂಟು, ಇಲ್ಲಿ ಗಮನ ಇಟ್ಟು ನೋಡಿ. ಸದರಿ ಹುದ್ದೆಗಳ ಭರ್ತಿಯಾಗುವವರೆಗೂ ಇಲಾಖೆ ಮಾರ್ಗಸೂಚಿಗಳ ಅನ್ವಯ ಅತಿಥಿ ಶಿಕ್ಷಕರನ್ನು ಇತರೆ ಹುದ್ದೆಗಳನ್ನು ಹೊರಗುತ್ತಿಗೆ ಆಧಾರದ ಮೇಲೆ ನೇಮಿಸಿಕೊಳ್ಳಲು ಅಗತ್ಯ ಅನುದಾನವನ್ನು ಬಿಡುಗಡೆ ಮಾಡಿ ಸರ್ಕಾರಿ ಆದೇಶವನ್ನು ಹೊರಡಿಸಬೇಕೆಂದು ಕೋರಲಾಗಿದೆ ಅಂತ ಹೇಳಿದ್ದಾರೆ. ಸೊ ಇಲ್ಲೇನು ಅಂತಂದ್ರೆ ಇದು ವಿಷಯ ಗಮನವಹಿಸಬೇಕು. ಹಾಗಾದ್ರೆ ಎಲ್ಲೆಲ್ಲಿ ಖಾಲಿ ಇದಾವೆ ಅಂತಂದ್ರೆ ನೋಡಿ, ಎಲ್ಲೆಲ್ಲಿ ಆದೇಶ ಆಗಿದೆ ಅಂತಂದ್ರೆ ಬೆಳಗಾವಿ ಡಿಸ್ಟಿಕ್ಕು, ಬೆಳಗಾವಿಯಲ್ಲಿ ನಿಪ್ಪಾಣಿ, ಅಥಣಿ, ಗೋಕಾಕ್, ರಾಯಬಾಗ್ ಸ್ಥಳವನ್ನು ಕೊಟ್ಟಿದ್ದಾರೆ. ನಿಪ್ಪಾಣಿಯಲ್ಲಿ ನಿಪ್ಪಾಣಿನೇ, ಅಥಣಿ, ಆಮೇಲೆ ಗೋಕಾಕದಲ್ಲಿ ಅಂಕಲ್ಗಿ, ರಾಯಬಾಗ ಸೇಮ್ ರಾಯಬಾಗ, ಬಾಗಲಕೋಟೆಯಲ್ಲಿ ರಬಕವಿ ಬನಹಟ್ಟಿ ಅಂದರೆ ಮಹಾಲಿಂಗಪುರ ಕೊಟ್ಟಿದ್ದಾರೆ ನೋಡಿ. ಬಾಗಲಕೋಟೆಯಲ್ಲಿ ರಬಕವಿ ಬನಹಟ್ಟಿ ಮಹಾಲಿಂಗಪುರ ಕೊಟ್ಟಿದ್ದಾರೆ. ಜೊತೆಗೆ ದೇವರಹಿಪ್ಪರಗಿ ಕೊಟ್ಟಿದ್ದಾರೆ ಲೋಕಲ್ಲು. ವಿಜಯಪುರದಲ್ಲಿ ಕೋಲಾರ, ಕೊರ್ತಿ ಕೋಲಾರ ಕೊಟ್ಟಿದ್ದಾರೆ. ಆಮೇಲೆ ವಿಜಯಪುರ ಲೋಕಲ್ ವಿಜಯಪುರ ಕೊಟ್ಟಿದ್ದಾರೆ. ಜೊತೆಗೆ ಕಲಬುರಗಿಯಲ್ಲಿ ಕಲಬುರಗಿ ನಗರ ಕೊಟ್ಟಿದ್ದಾರೆ. ಔರಾದ್ ನಗರ, ಭಾಲ್ಕಿಯಲ್ಲಿ ಕೊಟ್ಟಿದ್ದಾರೆ. ಲಿಂಗಸ್ಗೂರು, ಮುದ್ಗಲ್ ಕೊಟ್ಟಿದ್ದಾರೆ.
ಆಮೇಲೆ ಲಿಂಗಸ್ಗೂರು ಹಟ್ಟಿ ಕೂಡ ಕೊಟ್ಟಿದ್ದಾರೆ ನೋಡ್ರಿ. ನೀನು ಕೊಪ್ಪಳಕ್ಕೆ ಬಂದರೆ ಕೊಪ್ಪಳದಲ್ಲಿ ಕುಷ್ಟಗಿ ಕೊಟ್ಟಿದ್ದಾರೆ, ಕುಷ್ಟಗಿ ನಗರ, ಕುಂದಗೋಳು, ಕಲಘಟಗಿ ಆ್ಯಂಡ್ ಧಾರವಾಡದಲ್ಲಿ ಹುಬ್ಳಿ, ಕೇಶ್ಚಾಪುರ ಹುಬ್ಳಿ ಕೊಟ್ಟಿದ್ದಾರೆ. ಜೊತೆಗೆ ಉತ್ತರ ಕನ್ನಡದಲ್ಲಿ ಯಲ್ಲಾಪುರ ಕೊಟ್ಟಿದ್ದಾರೆ, ಯಲ್ಲಾಪುರ ಲೋಕಲ್ಲು. ಗದಗ ರೋಣ ಕೊಟ್ಟಿದ್ದಾರೆ, ತಳಕೋಡ ರೋಣ. ಹಾವೇರಿಯಲ್ಲಿ ಶಿಗ್ಗಾಂವ್ ಕೊಟ್ಟಿದ್ದಾರೆ, ಶಿಗ್ಗಾಂವದಲ್ಲಿ ತಡಸ ಕೊಟ್ಟಿದ್ದಾರೆ. ನೆಕ್ಸ್ಟು ಹಾನ್ಗಲ್ದಲ್ಲಿ ನರೆಗಲ್ ಕೊಟ್ಟಿದ್ದಾರೆ. ಇನ್ನು ವಿಜಯನಗರದಲ್ಲಿ ಹಡಗಲಿ ಕೊಟ್ಟಿದ್ದಾರೆ, ಹೂವಿನ ಹಡಗಲಿ. ಬಳ್ಳಾರಿಯಲ್ಲಿ ಬಳ್ಳಾರಿ ನಗರ ಕೊಟ್ಟಿದ್ದಾರೆ. Then ಚಿತ್ರದುರ್ಗದಲ್ಲಿ ಚಳ್ಳಕೆರೆ ನಾಯಕನಹಟ್ಟಿ ಕೊಟ್ಟಿದ್ದಾರೆ. ಆಮೇಲೆ ಚನ್ನಗಿರಿ ಹೊನ್ನೆಬಾಗಿ ಕೊಟ್ಟಿದ್ದಾರೆ. ದಾವಣಗೆರೆ ಬಂದರೆ ದಾವಣಗೆರೆಯಲ್ಲಿ ದಾವಣಗೆರೆ ದೇವರಹಟ್ಟಿ ಮತ್ತು ಹೊನ್ನಾಳಿ ಕೊಟ್ಟಿದ್ದಾರೆ. Then ಶಿವಮೊಗ್ಗದಲ್ಲಿ ಶಿವಮೊಗ್ಗ ಇಲಿಯಾಸ್ ನಗರ ಅಂತ ನೋಡಿ. Then Kadur local ಕೊಟ್ಟಿದ್ದಾರೆ. ಚಿಕ್ಕನಾಯಕನಹಳ್ಳಿ ಹುಳಿಯಾರ್ ಕೊಟ್ಟಿದ್ದಾರೆ, ಹುಳಿಯಾರ್. ಇನ್ನು ತುಮಕೂರದಲ್ಲಿ ತಿಪಟೂರು ಕೊಟ್ಟಿದ್ದಾರೆ, ಗಾಂಧಿನಗರ ತಿಪಟೂರು. ನೆಕ್ಸ್ಟು ಗುಬ್ಬಿ ಗುಬ್ಬಿ ನಗರ, ಶಿರಾ ಶಿರಾ ನಗರ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲೆಲ್ಲ ಗೆಸ್ಟ್ ಟೀಚರ್ಸ್ನ ತುಂಬ್ಕೋತಾರಂತ ನೋಡಿ. ಇನ್ನು ನಾವು ನೆಕ್ಸ್ಟ್ ಸುದ್ದಿ ಹೋಗೋಣ. ವೀನಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಕೊಟ್ಟಿದ್ದಾರೆ. ಇದು ಎಲ್ಲಿ ಬರ್ತದೆ ಅಂತಂದ್ರೆ ಚೆಲ್ಲೂರು, ತುಮಕೂರು ಡಿಸ್ಟಿಕ್ ಬರ್ತದೆ. ಸೊ ಇಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ. Contact number 9902797539. Urgently require mathematics teacher ಅಂತ ನೋಡಿ. ಅಪ್ಪರ್ ಪ್ರೈಮರಿ ಲೆವೆಲ್ ಅಂತ ಕೊಟ್ಟಿದ್ದಾರೆ, ಅಪ್ಪರ್ ಪ್ರೈಮರಿ ಲೆವೆಲ್. ಆಮೇಲೆ ಜೊತೆಗೆ ಹಿಂದಿ ಟೀಚರ್ ಕೂಡ ಬೇಕಾಗಿದ್ದಾರೆ, Hindi teacher for secondary level ಅಂತ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಂಬರ್ ಇದೆ ಅಲ್ವಾ, 9902797539, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಬೈಲಹೊಂಗಲ ತಾಲೂಕಿನ ಒಕ್ಕುಂದ ಗ್ರಾಮದ ಸರ್ಕಾರಿ ಶಾಲೆ ಮಕ್ಕಳೊಂದಿಗೆ ಸಚಿವರು ಮಂಗಳವಾರದ ಬಿಸಿಯೂಟವನ್ನು ಸವಿತಾರೆ. ಅಲ್ಲೊಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ ಅವರು. ಬೈಲಹೊಂಗಲದಲ್ಲಿ ಒಳ ಮೀಸಲಾತಿ ಸಮೀಕ್ಷೆ ವರದಿ ಬಂದ ತಕ್ಷಣವೇ ಶಾಲೆಗಳಿಗೆ, ಮತ್ತು ಇನ್ನೊಂದು ವಿಶೇಷ ಅಂತಂದ್ರೆ ಅನುದಾನಿತ ಶಾಲೆಗಳಿಗೆ ಅಂತ ಕೊಟ್ಟಿದ್ದಾರೆ ನೋಡಿ. ಇದು ಬಹಳ ಇಂಪಾರ್ಟೆಂಟು. ತಕ್ಷಣ ಶಾಲೆಗಳಿಗೆ ಮತ್ತು ಅನುದಾನಿತ ಶಾಲೆಗಳಿಗೆ ಅಂತ ಕೊಟ್ಟಿದ್ದಾರೆ. ಒಟ್ಟು 20,000 ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲಾಗುವುದು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವರು ಮಧು ಬಂಗಾರಪ್ಪನವರು ತಿಳಿಸಿದ್ದಾರೆ ಅಂತ ಕೊಟ್ಟಿದ್ದಾರೆ. ಸೊ ಇದು ಗಮನಿಸಬೇಕು. ಜೊತೆಗೆ ಇನ್ನ ಇಂದ್ರಪ್ರಸ್ಥ ವಿದ್ಯಾಲಯ ಅಂತಿದೆ, ಉಪ್ಪಿನಂಗಡಿ ಅಂತಿದೆ ನೋಡಿ. ವಾಂಟೆಡ್ ಟೀಚರ್ಸ್ ಅಂತ ಕೊಟ್ಟಿದ್ದಾರೆ. ಸಬ್ಜೆಕ್ಟ್ ಬಂದ್ಬಿಟ್ಟು ಹಿಂದಿ ಇದೆ, BA ಅಥವಾ MA B.Ed ಅಂತ ಹೇಳಿದ್ದಾರೆ. ಒಂದು ಪೋಸ್ಟ್ ಕೊಟ್ಟಿದ್ದಾರೆ ಅವರು. ಆ್ಯಂಡ್ ಒಂದು ನಿಮ್ಮ ರೆಸ್ಯೂಮನ್ನು ಕೂಡ ಕಳಿಸ್ಕೊಡ್ಬೋದು. ಜೊತೆಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, 9591042457. ಇನ್ನು ಇಂಗ್ಲೀಷ್ ಟೀಚರ್ಸ್ ಬೇಕಾಗಿದ್ದಾರೆ ಅಂತೆ. ಗ್ರಾವಿಟಿ ಸ್ಕೂಲ್ ಆಫ್ ನಾಲೆಜ್ ಅಂತ ಕೊಟ್ಟಿದ್ದಾರೆ. ಸೊ ಅಟ್ರಾಕ್ಟಿವ್ ಸ್ಯಾಲ್ರಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಇಲ್ಲಿ ಪ್ರಿನ್ಸಿಪಲ್ ನಂಬರ್ ಕೊಟ್ಟಿದ್ದಾರೆ ನೋಡಿ, 9480239787. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. VV group of institutions ಅಂತ ಹೇಳಿದ್ದಾರೆ. VV degree college. ಇಲ್ಲಿ ಯಾವ್ಯಾವ ಪೋಸ್ಟ್ ಖಾಲಿ ಇದಾವೆ ಅಂತಂದರೆ, ಕೆಮಿಸ್ಟ್ರಿ ಒಂದಿದೆ, ಎಕನಾಮಿಕ್ಸ್ ಒಂದಿದೆ, BCom ಒಂದಿದೆ, BCA ಎರಡು ಪೊಸಿಷನ್ಸ್ ಇದಾವೆ ಅಂತ ಹೇಳಿದ್ದಾರೆ. ಸೊ ನಿಮ್ಮ ರೆಸ್ಯೂಮನ್ನು ಕಳಿಸ್ಕೊಡ್ಬೋದು. ಇಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, ಇದಕ್ಕೆ ಕಳಿಸ್ರಿ, 7760587143. ಈ ನಂಬರ್ಗೆ ಕಳಿಸ್ಕೊಡ್ಬೋದು. ಇನ್ನು ಸೈನಿಕ ಸ್ಕೂಲ್ ಕೊಡಗು, ಸೈನಿಕ ಸ್ಕೂಲ್ ಕೊಡಗು, ಕರ್ನಾಟಕ, ಕೂಡಿಗೆ, ಕುಶಾಲನಗರ ಅಂತ ಕೊಟ್ಟಿದ್ದಾರೆ. ಪಿನ್ 571232. ಇಲ್ಲೇನು ಅಂತಂದರೆ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಅಂತ ಕೊಟ್ಟಿದ್ದಾರೆ. ಸೊ ಯಾವುದಿದೆ ಅಂತ ನೋಡ್ತಾ ಹೋಗೋಣ. TGT Hindi ಇದೆ. ಇದು SCಗೆ ಮೀಸಲಿದೆ, SC ಅಥವಾ STಗೆ ಅಂತ ಹೇಳಿದ್ದಾರೆ. TGT ಮೀಸಲಿದೆ, SC ಅಥವಾ STಗೆ ಅಂತ ಹೇಳಿದ್ದಾರೆ. ಸೊ ನೀವು ಏನು ಮಾಡಬೇಕು ಅಂತಂದರೆ, ಇದಕ್ಕೆ ಡಿಟೇಲ್ಡ್ ನೋಟಿಫಿಕೇಶನು, ಅಪ್ಲಿಕೇಶನ್ ಫಾರ್ಮು ಇದೆಲ್ಲ ನಿಮ್ಗೆ ಬೇಕಾದರೆ ಇಲ್ಲೊಂದು ವೆಬ್ಸೈಟ್ ಇದೆ ನೋಡಿ, ww.sainicschoolkodagu.edu.in ಅಂತ. ನೀವೇನಿಲ್ಲ, ಜಸ್ಟ್ ಏನು ಮಾಡಬೇಕು ಅಂತಂದರೆ ಗೂಗಲ್ದಲ್ಲಿ ಹೋಗಿ ಸೈನಿಕ್ ಸ್ಕೂಲ್ ಕೊಡಗು ಅಂತ ಹೊಡೆದ್ರು ಕೂಡ ಬಂದುಬಿಡ್ತದೆ. ಸೊ ಅದನ್ನು ನೀವು ಎಲ್ಲಿಂದ ಕಳಿಸ್ಬೋದು? 8ನೇ ತಾರೀಕಿಂದ ಕಳಿಸ್ಬೋದು ಅಪ್ಲಿಕೇಶನನ್ನು. ಸೊ ಇವತ್ತು 9, ಸೊ ಕಳಿಸ್ಬೋದು ನೋಡಿ. ಇದನ್ನು ನೀವು ಟ್ರೈ ಮಾಡಿ. ಇಮಿಡಿಯೇಟ್ ರಿಕ್ವೈರ್ಡ್ ಅಂತ ಹೇಳಿದ್ದಾರೆ. ಯಾವುದು ಅಂತಂದರೆ science teacher to teach SSLC student ಅಂತೆ. RT Nagar public school, Ganganagar ಅಂತ ಕೊಟ್ಟಿದ್ದಾರೆ. ಸೊ ಏನು ಅಂತಂದರೆ timings Monday to Friday 3 PM to 5 PM, Saturday 1 PM to 3 PM. ಇಷ್ಟೇ ರೀ work, 3 PM to 5 PM and Saturday 1 PM to 3 PM. So ನಿಮಗೆ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, 9901302315. Then immediate requirement ಅಂತ ಹೇಳಿದರೆ, requirement assistant professor, department of English ಅಂತಿದೆ, ಮಾರತಹಳ್ಳಿ, ಬೆಂಗಳೂರು. ಇದು ಲೊಕೇಶನ್ ಬಂದ್ಬಿಟ್ಟು ಮಾರತಹಳ್ಳಿ, ಬೆಂಗಳೂರು.
ಕೊಡ್ತೇನೆ ರೀ ಲೋಹಿತ್ ಅವರು. ಓಕೆ ಓಕೆ ರೀ. ಮಾರತಹಳ್ಳಿ ಬೆಂಗಳೂರು, ಮಿನಿಮಮ್ 2 ಇಯರ್ಸ್ ಅಂತ ಹೇಳಿದ್ದಾರೆ. Minimum 2 years. Date of demo and interview 10th July ಅಂತ ಹೇಳಿದ್ದಾರೆ. ನಾಳೆ ಇದೆ ನೋಡ್ರಿ ಇಂಟರ್ವ್ಯೂ ಇದು. ನಾಳೆ ಇದೆ ಇದು ಇಂಟರ್ವ್ಯೂ. ನಾಳೆ ಇಂಟರ್ವ್ಯೂ ಇದೆ ನೋಡ್ರಿ, ಟ್ರೈ ಮಾಡಿರಿ. ಆ್ಯಂಡ್ ಮುಂಜಾನೆ 11 ಗಂಟೆಗೆ ಇರ್ತೈತೆ ರೀ ಇಂಟರ್ವ್ಯೂ. ಜೊತೆಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, 8660914330. ಇನ್ನು ರಿಕ್ವೈರ್ಡ್ ಸ್ಪೋಕನ್ ಇಂಗ್ಲಿಷ್ ಟೀಚರ್ಸ್ ಅಂತ ಹೇಳಿದ್ದಾರೆ. ಇಲ್ಲಿ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಎನಿ ಡಿಗ್ರಿ ಅಂತ ಹೇಳಿದ್ದಾರೆ. ಎಕ್ಸ್ಪೀರಿಯನ್ಸು not required ಅಂತ ಹೇಳಿದ್ದಾರೆ. ಫಿಸಿಕಲ್ ಕೀರ್ತಿ ಸುರೇಶ್ ಅವರು Hindi teacher and physical teacher ಅಂತ ಹೇಳಿದ್ದಾರೆ. ಈಗ ತೋರಿಸ್ತೇನೆ ನೋಡ್ರಿ, ಬರುತ್ತೆ ರೀ ಫಿಸಿಕಲ್ ಟೀಚರ್ಸು ಬರುತ್ತೆ ರೀ. ಹಿಂದಿ ಟೀಚರು ಈಗ ತೋರಿಸಿದೇನೆ ರೀ, ಮತ್ತೆ ತೋರಿಸ್ತೇನೆ ನೋಡ್ರಿ ಈಗ. ಕ್ವಾಲಿಫಿಕೇಶನ್ ಎನಿ ಡಿಗ್ರಿ ಅಂತ ಹೇಳಿದ್ದಾರೆ. And must be fluent, confident ಅಂತ ಹೇಳಿದ್ದಾರೆ. ಸೊ ಇದು ಲೊಕೇಶನ್ ಬಂದ್ಬಿಟ್ಟು ಗದಗದಲ್ಲಿದೆ ನೋಡಿ, ಗದಗದಲ್ಲಿ ಇದೆ ಇದು. ಸೊ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. 9036549145 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇನ್ನೂ ಜಾಬ್ ಓಪನಿಂಗ್ಸ್ ಇದಾವೆ ಅಂತ ಹೇಳಿದ್ದಾರೆ ನೋಡ್ರಿ. ಎಲ್ಲಿ ಅಂತಂದ್ರೆ ಅರೌಂಡ್ ಚಂದಾಪುರ, ಆನೇಕಲ್, ಅತ್ತಿಬೆಲೆ ಅಂತ ಹೇಳಿದ್ದಾರೆ. ಚಂದಾಪುರ, ಆನೇಕಲ್ ಮತ್ತು Attibele, part time or full time ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಅಂತ ಕೇಳಿದ್ರೆ ಇಂಗ್ಲಿಷ್ ಲೆಕ್ಚರರ್ ಬೇಕಾಗಿದ್ದಾರೆ ಅಂತ, ಲೆಕ್ಚರರು ಆ್ಯಂಡ್ ಅಡ್ಮಿನಿಸ್ಟ್ರೇಟಿವ್ ರೋಲ್ಸ್ ಅಂತ ಹೇಳಿದ್ದಾರೆ. ಸೊ ಯಾರಾದರೂ ಇದ್ದರೆ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಏನು ಅಂತಂದ್ರೆ ಇಮಿಡಿಯೇಟ್ ಹೈರಿಂಗ್ ಅಂತ ರಾಜೇಶ್ವರಿ ಪಬ್ಲಿಕ್ ಸ್ಕೂಲ್ ಬೆಲ್ಗುಂಬ ಅಂತಿದೆ ನೋಡಿ, CBSE ಇದು. ಆಮೇಲೆ ದಾಬಸ್ಪೇಟೆ ಕೂಡ ಇದೆ, ದಾಬಸ್ಪೇಟೆ. ಇಲ್ಲಿ ಏನೇನು ಅಂತಂದ್ರೆ ಇಂಗ್ಲಿಷ್ ಟೀಚರ್ಸ್ ಬೇಕಾಗಿದ್ದಾರೆ 1ರಿಂದ 5, ಆ್ಯಂಡ್ ಕಂಪ್ಯೂಟರ್ ಟೀಚರ್ಸ್ ಕೂಡ ಬೇಕಾಗಿದ್ದಾರೆ 1ರಿಂದ 10. ನೆಕ್ಸ್ಟು EVS teachers ಬೇಕಾಗಿದ್ದಾರೆ lower class and UKG teachers urgently ಅಂತ ಹೇಳಿದ್ದಾರೆ. ದಾಬಸ್ಪೇಟೆ ಕ್ಯಾಂಪಸ್ ಕೊಟ್ಟಿದ್ದಾರೆ. So salary based on performance ಅಂತ ಕೊಟ್ಟಿದ್ದಾರೆ, ಅಂದ್ರೆ ಡೆಮೋ ಕ್ಲಾಸ್ ಕೊಟ್ಟಿದ್ದಾರೆ. Transportation facility available from Tumakuru ಅಂತ ಹೇಳಿದ್ದಾರೆ. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಇರ್ತದ ಅಂತ ಹೇಳಿದ್ದಾರೆ. ಸೊ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, 9108460786. ನೆಕ್ಸ್ಟು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಹೆಬ್ಬಾಳದಲ್ಲಿದೆ. ಆಂಗ್ಲ ಮಾಧ್ಯಮದಲ್ಲಿ ಇದು ನಿಮ್ಗೆ ಸ್ಯಾಲ್ರಿ ಹೇಳಿ ನಾನು, ಮೊರಾರ್ಜಿ ಶಾಲೆದು 16,650 ರೂಪಾಯಿ ಇರುತ್ತೆ. ಸೊ ಇಲ್ಲೇನು ಅಂತಂದ್ರೆ ಆಂಗ್ಲ ಮಾಧ್ಯಮದಲ್ಲಿ ಸೈನ್ಸ್ ಬೋಧಿಸಲು ಅತಿಥಿ ಶಿಕ್ಷಕರು ಅಂತ ಹೇಳಿದ್ದಾರೆ. ಸೊ ಈ ಕೆಳಕಂಡ ನಂಬರ್ಗೆ ಸಂಪರ್ಕಿಸಲು ಕೋರಲಾಗಿದೆ ಅಂತ ಹೇಳಿದ್ದಾರೆ. ಒಂದು ನಂಬರ್ ಕೂಡ ಕೊಡಲಾಗಿದೆ, ನಿಮ್ಗೆ ಯಾರಾದರೂ ಇದು ಸಮೀಪದಲ್ಲಿದ್ದರೆ ಟ್ರೈ ಮಾಡ್ಬೋದು. 9482149944 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Then ರಿಕ್ವೈರ್ಡ್ ಸ್ಪೋಕನ್ ಇಂಗ್ಲಿಷ್ ಟೀಚರ್ಸ್ ಅಂತ ಹೇಳಿದ್ದಾರೆ. ಕ್ವಾಲಿಫಿಕೇಶನ್ ಎನಿ ಡಿಗ್ರಿ ಅಂತ ಹೇಳಿದ್ದಾರೆ. ಸೊ ಇದು ಲೊಕೇಶನ್ ಬಂದ್ಬಿಟ್ಟು ಗದಗದಲ್ಲಿದೆ ನೋಡಿ, ಗದಗ ಇದೆ. ಸೊ ಜೊತೆಗೆ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, 9036549145. Then wanted teachers ಅಂತ ಹೇಳಿದ್ದಾರೆ. CBSE residential school, Chandana, Lakshmeshwar, district Gadag ಅಂತ ಹೇಳಿದ್ದಾರೆ. ಲಕ್ಷ್ಮೇಶ್ವರದಲ್ಲಿದೆ ಇದು. ಸೊ ಇಲ್ಲೇನು ಅಂತ ಕೇಳಿದರೆ ಸಬ್ಜೆಕ್ಟ್ ಬಂದ್ಬಿಟ್ಟು English, Hindi, physical education, warden, car drivers, cooks, ladies, gents ಅಂತ ಹೇಳಿದ್ದಾರೆ. ವಾಚ್ಮನ್ ಕೂಡ ಕೇಳಿದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಇಲ್ಲಿ ನಿಮಗೆ ಟ್ರೈ ಮಾಡ್ಬೋದು. ಆಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಸಿಕ್ಕಾಪಟ್ಟೆ ಇದೆ ನೋಡ್ರಿ, 9448432414 ಹಿಂಗೆಲ್ಲ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ. ಜೊತೆಗೆ ಮೇಲ್ ID ಕೂಡ ಕೊಟ್ಟಿದ್ದಾರೆ, ನೀವು ಟ್ರೈ ಮಾಡಿ ನೋಡ್ಬೋದು. ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ ನೋಡ್ರಿ. ಬೇಕಾಗಿದ್ದಾರೆ ಶ್ರೀಮತಿ ಶಿವರಾಜದೇವಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಮಹಾವಿದ್ಯಾಲಯ, ಹುಲಕೊಪ್ಪ ಅಂತೇಳಿ ಅನುದಾನಿತ ಸಂಸ್ಥೆಯಲ್ಲಿ ಅಂತ ಹೇಳಿದ್ದಾರೆ. ಹೈಸ್ಕೂಲ್ ವಿಭಾಗಕ್ಕೆ ಅಂತ ಹೇಳಿದ್ದಾರೆ. ಹೈಸ್ಕೂಲ್ ವಿಭಾಗಕ್ಕೆ ಗಣಿತ ವಿಷಯದ BSc B.Ed, ಗಣಿತ ವಿಷಯದ BSc B.Ed PCM ಬೋಧನೆ ಮಾಡಲಿಕ್ಕೆ ಅತಿಥಿ ಗೌರವ ಶಿಕ್ಷಕರು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಗಣಿತ ವಿಷಯದ BSc B.Ed PCM ಅಂತ ಹೇಳಿದ್ದಾರೆ. ಸಂಸ್ಥೆಯಿಂದ ಸೂಕ್ತ ಗೌರವಧನವನ್ನು ಕೊಡಲಾಗುತ್ತದೆ ಅಂತ ಹೇಳಿದ್ದಾರೆ. ಕಾರಣ ಆಸಕ್ತಿ ಇರುವ ಶಿಕ್ಷಕರು ಕೆಳಗಿನ ಫೋನ್ ನಂಬರ್ಗೆ ಸಂಪರ್ಕಿಸಲು ತಿಳಿಸಲಾಗಿದೆ. ಮುಖ್ಯೋಪಾಧ್ಯಾಯರು ಅಂತ ಕೊಟ್ಟಿದ್ದಾರೆ ನೋಡ್ರಿ, 80888345580 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಇನ್ನು ನೆಕ್ಸ್ಟ್ ಹೋಗೋಣ. Shri Sathya Sai Baba education society, Yogapura, Sindagi road, Vijayapura ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ವಾಂಟೆಡ್ ಅಂತ ಹಾಕಿದ್ದಾರೆ. ಏನೇನು ಅಂತಂದ್ರೆ ಪ್ರೈಮರಿ ಟೀಚರ್ಸ್ ಬೇಕಾಗಿದ್ದಾರೆ BA B.Ed ಅಥವಾ D.Ed. 8 post ಅದ ನೋಡ್ರಿ, 8 ಪೋಸ್ಟ್, ಟೋಟಲ್ 8 ಇದಾವೆ. ಸೊ then assistant masters ಅಂತ ಹೇಳಿದ್ರೆ ಇಂಗ್ಲೀಷ್ ಮೀಡಿಯಂ ಅಂತ ಹೇಳಿದ್ದಾರೆ. MA ಅಥವಾ BA B.Ed ಅಂತ ಹೇಳಿದ್ದಾರೆ. ಟೋಟಲ್ ಪೋಸ್ಟ್ ಬಂದ್ಬಿಟ್ಟು 2 ಇದಾವೆ. Then ಇಲ್ಲಿ ಹೇಳ್ತಾರೆ candidate must speak fluent English ಅಂತ ಹೇಳಿದ್ದಾರೆ. ಸೊ ಸ್ಯಾಲ್ರಿ ನೆಗೋಷಿಯಬಲ್ ಅಂತ ಹೇಳಿದ್ದಾರೆ ಅವರು. ಸೊ ಇಂಟರ್ವ್ಯೂ ಬಂದ್ಬಿಟ್ಟು ನಿಮಗೆ ಇದೇ ತಿಂಗಳು 13ನೇ ತಾರೀಕು ಇಂಟರ್ವ್ಯೂ ಇದೆ. ಇದೇ ತಿಂಗಳು 13ನೇ ತಾರೀಕು ಇಂಟರ್ವ್ಯೂ ಇದೆ. ಸೊ ಜೊತೆಗೆ ಏನು ಅಂತಂದ್ರೆ ಈ ಇಂಟರ್ವ್ಯೂ ಬಂದ್ಬಿಟ್ಟು 11 ಗಂಟೆಯಿಂದ, ಮುಂಜಾನೆ 11 ಗಂಟೆಯಿಂದ ಸಂಜೆ 4 ತನಕ ಇದೆ. ಸೊ ವೆನ್ಯೂ ಎಲ್ಲಿ, ಸ್ಥಳ ಎಲ್ಲಿ ಅಂತ ಕೇಳಿದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, Shri Sathya Sai Baba education society office, Yogapura, Sindagi road, Vijayapura 586104. ಈ ಇಲ್ಲಿ ಸಂಪರ್ಕ ಮಾಡ್ಬೋದು. 13ನೇ ತಾರೀಕಿದೆ, ಮರಿಬೇಡಿ. ಜೊತೆಗೆ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ. ಪ್ರಿನ್ಸಿಪಾಲ್ ಕಾಂಟ್ಯಾಕ್ಟ್ ನಂಬರ್ ಇದೆ 8951446977. ಸೆಕ್ರೆಟರಿ ಕಾಂಟ್ಯಾಕ್ಟ್ ನಂಬರ್ ಇದೆ ಆಮೇಲೆ ಪ್ರೆಸಿಡೆಂಟ್ ಕಾಂಟ್ಯಾಕ್ಟ್ ನಂಬರ್ ಇದೆ. ಸೊ ನೀವು ಯಾವ್ದು ಬೇಕಾದ್ರೆ ಇಲ್ಲಿ ಸಂಪರ್ಕ ಮಾಡ್ಬೋದು. ಇನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತ ಹೇಳಿದ್ದಾರೆ. ಭಾರತೀಯ ರಿಸರ್ವ್ ಬ್ಯಾಂಕ್ನಲ್ಲಿ ಏನು ಅಂತ ಹೇಳಿದ್ರೆ ಸಮನ್ವಯ ಅಧಿಕಾರಿ ಅಂತ ಒಂದು ಪೋಸ್ಟ್ ಇದೆ. 4 ಖಾಲಿ ಸ್ಥಾನಗಳಿದಾವೆ. ಸೊ ನಿಮಗೆ ಒಂದು RBI website ಹೋದ್ರೆ ಇದ್ರ ಬಗ್ಗೆ ಡಿಟೇಲ್ ಆಗಿ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಜುಲೈ 1ರಂದು ಪ್ರಕಟ ಆಗಿದೆ ಅಂತ ಹೇಳಿದ್ದಾರೆ. ಸೊ ಯಾರು ನೋಡ್ರಿ ಇದ್ರೆ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು. ಇನ್ನು ಗೋಗಟೆ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಸಾಕಷ್ಟು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಅಂತ ಹುದ್ದೆಗಳು ಸಾಕಷ್ಟು ಖಾಲಿದ್ದಾವೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ರು ಕೂಡ ಟ್ರೈ ಮಾಡ್ಬೋದು. ಸೊ ನಾನು ಈಗ ತಾನೇ ಹೇಳಿದ್ದೇನೆ, ಒಳ ಮೀಸಲಾತಿ ಪೂರ್ಣಗೊಳ್ಳುತ್ತಿದ್ದಂತೆ 20,000 ಶಿಕ್ಷಕರ ನೇಮಕ ಅಂತ ಆಲ್ರೆಡಿ ಸಚಿವರು ಹೇಳಿದ್ದಾರೆ. ಸೊ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಒಕ್ಕುಂದ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಭೇಟಿ ನೀಡಿದಾಗ ಈ ಮಾತನ್ನ ಹೇಳಿದ್ದಾರೆ. ಸೊ ಇಲ್ಲಿ ಕೂಡ ಕೊಟ್ಟಿದ್ದಾರೆ ಅವರು, ರಾಜ್ಯದಲ್ಲಿ ಒಳ ಮೀಸಲಾತಿ ಸಮೀಕ್ಷೆ ನಡೆಯುತ್ತಿದ್ದು ಈ ಸಭೆ ಪೂರ್ಣಗೊಳ್ಳುತ್ತದೆ. ರಾಜ್ಯದ ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳು, ಇದು ಕೂಡ ಬಹಳ ಗಮನಿಸಬೇಕು, ಅನುದಾನಿತ ಶಾಲೆಗಳು ಕೂಡ ನೇಮಕಾತಿ ಆಗತ್ತೆ ಅಂತ ಹೇಳಿದ್ದಾರೆ. 20,000 ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲಾಗುವುದು ಅಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಆಮೇಲೆ ನೆಕ್ಸ್ಟ್ ಹೋಗೋಣ. ಸೊ ಇಲ್ಲಿ ಒಂದು ಜೀನಿಯಸ್ ಪಬ್ಲಿಕ್ ಸ್ಕೂಲ್ ಅಂತಿದೆ. ಜೀನಿಯಸ್ ಪಬ್ಲಿಕ್ ಸ್ಕೂಲ್ ಇದು ಎಲ್ಲಿ ಅಂತಂದ್ರೆ ಮಾವಿನಗಡ ತಾಂಡಾ ಕ್ರಾಸ್ ಅಂತ, ತಾಲೂಕ್ ಹುಣಸಗಿ, ಡಿಸ್ಟಿಕ್ ಯಾದಗಿರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೆಲವೊಂದಿಷ್ಟು ಪೋಸ್ಟ್ಗಳು ಖಾಲಿ ಇದಾವೆ ನೋಡಿ. ಕನ್ನಡ ಶಿಕ್ಷಕರು MA ಅಥವಾ BA B.Ed ಒಂದು ಪೋಸ್ಟ್ ಖಾಲಿದೆ, ಒಂದು ಪುರುಷ ಇದೆ, ಒಂದು ಮಹಿಳೆ ಅಂತ ಹೇಳಿದ್ದಾರೆ. ಜೊತೆಗೆ ಇಂಗ್ಲಿಷ್ ಶಿಕ್ಷಕರು ಇಲ್ಲಿ ಕೂಡ ಒಂದು ಪೋಸ್ಟ್ ಖಾಲಿ ಇದೆ, ಎರಡು ಅದ ಟೋಟಲ್, ಒಂದು ಪುರುಷ ಒಂದು ಮಹಿಳೆ. ಹಿಂದಿ ಇದೆ, ಗಣಿತ ಇದೆ, ಸೈನ್ಸ್ ಇದೆ, ಸಮಾಜ ವಿಜ್ಞಾನ ಇದೆ, ಎಲ್ಲ ಒಂದೊಂದು ಪೋಸ್ಟ್ ಖಾಲಿ ಇದೆ ನೋಡ್ರಿ. ಹೌದಾ? ಸೊ ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಟ್ರೈ ನೋಡ್ರಿ. ಮೂಲ ದಾಖಲಾತಿಯೊಂದಿಗೆ ಸಂದರ್ಶನಕ್ಕೆ ಹಾಜರಾಗಬೇಕು ಅಂತ ಕೊಟ್ಟಿದ್ದಾರೆ. ಸೊ ಜೊತೆಗೆ ಇದು ಎಲ್ಲಿ ಸ್ಥಳ ಎಲ್ಲಿ ಅಂತಂದ್ರೆ ಜೀನಿಯಸ್ ಪಬ್ಲಿಕ್ ಸ್ಕೂಲ್, ಮಾವಿನ ಗಿಡ ತಾಂಡ ಕ್ರಾಸ್ ಅಂತ ಹೇಳಿದ್ದಾರೆ. ನಿಮ್ಗೆ ಹೆಚ್ಚಿನ ಮಾಹಿತಿಯಾಗಿ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. 9731998787, 8792904441 ಅಂತ ಇದೆ. ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. And vacancy for English medium ಅಂತ ಹೇಳಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ಸೋಷಿಯಲ್ ಸೈನ್ಸ್ ಇದೆ, ಮ್ಯಾಥಮೆಟಿಕ್ಸ್ ಇದೆ, ಮತ್ತೆ ಸೈನ್ಸ್ ಪೋಸ್ಟ್ ಇದ್ದಾವೆ. If anybody interested contact ಮಾಡಿ ಅಂತ ಹೇಳಿದ್ದಾರೆ ನೋಡ್ರಿ. ಸೊ ಎಲ್ಲಿ ಇದು ಲೊಕೇಶನ್ ಎಲ್ಲಿ ಅಂತಂದ್ರೆ ಮುದ್ದೇಬಿಹಾಳದಲ್ಲಿದೆ. ಎಲ್ಲಿ ಯಾವ ಊರು ಅಂತ ಕೇಳಿದಾರಲ್ಲ, ಮುದ್ದೇಬಿಹಾಳದಲ್ಲಿದೆ. ಸೊ ಇಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, 9845752150. ಮುದ್ದೇಬಿಹಾಳದಲ್ಲಿ ಕೂಡ ಜಾಬ್ ಇದೆ. ನೀವು ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಟ್ರೈ ಮಾಡ್ಬೋದು. ಸೊ ನೆಕ್ಸ್ಟ್ ಏನು ಅಂತಂದ್ರೆ ಇಲ್ಲಿ ವಾಂಟೆಡ್ ಟೀಚರ್ಸ್ ಅಂತ ಕೊಟ್ಟಿದ್ದಾರೆ. Royal English Medium School, Ghalib Colony, Gulbarga ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಅಂತ ಕೇಳಿದರೆ BSc B.Ed qualification ಇರಬೇಕು ಅಂತ ಹೇಳಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ, ನೀವು ಟ್ರೈ ಮಾಡ್ಬೋದು. ಜೊತೆಗೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಅದ ನೋಡ್ರಿ, ಟ್ರೈ ಮಾಡಿ. Next wanted English medium teachers ಅಂತ ಹೇಳಿದ್ದಾರೆ, ಅವು ಕೂಡ ಕಾಂಟ್ಯಾಕ್ಟ್ ನೋಡ್ರಿ. BSc B.Ed, MA B.Ed, BA B.Ed, diploma in education, D.Ed, B.Ed, so ಇವೆಲ್ಲ ಆದವರು ಇದ್ದಾರೆ, ಇವು ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇದ್ದಾವೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಇಲ್ಲಿ ಕೂಡ ಒಂದು ಕಾಂಟ್ಯಾಕ್ಟ್ ನಂಬರ್ ಇದೆ. ಇನ್ನು ಬ್ಯಾಂಕ್ಗಳಲ್ಲಿ 50,000 ಸಿಬ್ಬಂದಿ ನೇಮಕ ಆಗುತ್ತೆ ಅಂತ ಹೇಳಿದ್ದಾರೆ. SBIದಲ್ಲಿ ಸುಮಾರು 50,000. ಸೊ ಡಿಗ್ರಿ ಕ್ವಾಲಿಫಿಕೇಶನ್ ಇರುತ್ತೆ, ನೀವು ಯಾರು ಬೇಕಾದರೂ ಟ್ರೈ ಮಾಡ್ಬೋದು. By chance luck, by luck ನಿಮಗೆ ಸೆಲೆಕ್ಷನ್ ಆಯ್ತಂದ್ರೆ ನಿಮಗೆ ಲಾಭನೇ ಆಗುತ್ತೆ. ಆ್ಯಂಡ್ ಅದೇ ಬ್ಯಾಂಕ್ಗಳಲ್ಲಿ 50,000 ಸಿಬ್ಬಂದಿ, ಎಲ್ಲ ಬ್ಯಾಂಕ್ಗಳು SBI ಹಿಡ್ಕೊಂಡು ಪ್ರತಿಯೊಂದು ಬ್ಯಾಂಕ್ನಲ್ಲಿ ಇದ್ದಾವೆ, ಆಲ್ರೆಡಿ ಕರೆದಿದ್ದಾರೆ, ನೀವು ಮಾಡ್ಬೋದು. ಆ್ಯಂಡ್ ಇಮಿಡಿಯೇಟ್ ಹೈಯರಿಂಗ್ ಅಂತ ಕೊಟ್ಟಿದ್ದಾರೆ. ಡಾಟಾ ಎಂಟ್ರಿ ಆಪರೇಟರ್ ಅಂತ ಕೊಟ್ಟಿದ್ದಾರೆ ನೋಡ್ರಿ. ಅಕೌಂಟ್ ಎಕ್ಸಿಕ್ಯೂಟಿವ್ ಟೆಲಿಕಾಲರ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲೊಂದು ಕಾಂಟ್ಯಾಕ್ಟ್ ನಂಬರ್ಸ್ ಇದಾವೆ, ಯಾರು ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ಸ್ ಇದಾವೆ, ಟ್ರೈ ಮಾಡ್ಬೋದು. ಸೊ ಇವಿಷ್ಟು ಇವತ್ತಿನ ಒಂದು ಮಾಹಿತಿಗಳು. ಸೊ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಅದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಜಾಸ್ತಿ ಜನಕ್ಕೆ ನಿಮ್ಮ.